ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ತರಗತಿಯಲ್ಲಿ KEA ಅವರು ಹಿಂದೆ ನಡೆಸಿದ ಎಲ್ಲ ಪರೀಕ್ಷೆಗಳಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಮುಖ ಪುನರಾವರ್ತನೆಯ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಕೂಡ KEA ಅವರು ನಡೆಸುವುದರಿಂದ ಪ್ರಶ್ನೆಗಳು ಪುನರಾವರ್ತನೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಮೊದಲ ಪ್ರಶ್ನೆ, ಈ ಕೆಳಗಿನ ಭಾಷೆಯಲ್ಲಿ ಯಾವ ಭಾಷೆ ಲೋ ಲೆವೆಲ್ ಲ್ಯಾಂಗ್ವೇಜ್ ಆಗಿದೆ? ಈ ಕೆಳಗಿನ ಭಾಷೆಯಲ್ಲಿ ಯಾವ ಭಾಷೆ ಲೋ ಲೆವೆಲ್ ಲ್ಯಾಂಗ್ವೇಜ್ ಆಗಿದೆ? Option 1 C++, COBOL, assembly level language, ಯಾವುದೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 3 assembly level language. Assembly level ಲ್ಯಾಂಗ್ವೇಜನ್ನು low level language ಅಂಥೇಳಿ ಕರಿಬೋದು. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೌಸ್ಗೆ ಪರ್ಯಾಯವಾಗಿ ಬಳಕೆ ಮಾಡುವ ಪಾಯಿಂಟಿಂಗ್ ಸಾಧನ ಯಾವುದು? ಮೌಸ್ಗೆ ಪರ್ಯಾಯವಾಗಿ ಬಳಕೆ ಮಾಡುವ ಪಾಯಿಂಟಿಂಗ್ ಸಾಧನ ಯಾವುದು? Option 1 light pen, option 2 joystick, option 3 touch screen, option 4 track ball. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಟ್ರ್ಯಾಕ್ ಬಾಲ್. ಮೌಸ್ಗೆ ಪರ್ಯಾಯವಾಗಿ ಬಳಕೆ ಮಾಡುವ ಪಾಯಿಂಟಿಂಗ್ ಸಾಧನ ಯಾವುದು ಅಂದರೆ ಟ್ರ್ಯಾಕ್ ಬಾಲ್. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ವೆಬ್ ಕ್ಯಾಮ್ರಾ ಯಾವ ವಿಧದ ಸಾಧನವಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಔಟ್ಪುಟ್ ಸಾಧನ. ವೆಬ್ ಕ್ಯಾಮ್ರಾ ಇದು ಔಟ್ಪುಟ್ ಸಾಧನವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿಶೇಷ ಆಪ್ಟಿಕಲ್ ಸ್ಕ್ಯಾನರ್ ಆಗಿದ್ದು ಪೆನ್ ಮತ್ತು ಪೆನ್ಸಿಲ್ನಿಂದ ಮಾಡಿದ ಮಾರ್ಕ್ಗಳನ್ನು ಗ್ರಹಿಸುತ್ತದೆ? ಈ ಕೆಳಗಿನವುಗಳಲ್ಲಿ ಯಾವುದು ವಿಶೇಷ ಆಪ್ಟಿಕಲ್ ಸ್ಕ್ಯಾನರ್ ಆಗಿದ್ದು ಪೆನ್ ಮತ್ತು ಪೆನ್ಸಿಲ್ನಿಂದ ಮಾಡಿದ ಮಾರ್ಕ್ಗಳನ್ನು ಗ್ರಹಿಸುತ್ತದೆ? Option 1 OCR, option 2 OMR, option 3 barcode reader, option 4 pen code reader. So ಈ ಪ್ರಶ್ನೆಗೆ ಸರಿಯಾದ ಉತ್ತರ OMR. ಈ ಕೆಳಗಿನವುಗಳಲ್ಲಿ ಯಾವುದು ವಿಶೇಷ ಆಪ್ಟಿಕಲ್ ಸ್ಕ್ಯಾನರ್ ಆಗಿದ್ದು ಪೆನ್ ಮತ್ತು ಪೆನ್ಸಿಲ್ನಿಂದ ಮಾಡಿದ ಮಾರ್ಕ್ಗಳನ್ನು ಗ್ರಹಿಸುತ್ತದೆ ಅಂದರೆ OMR. Next ಪ್ರಶ್ನೆ, ಐದನೇ ಪ್ರಶ್ನೆ, MS ವರ್ಡ್ನಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸೇರಿಸಬಹುದಾಗಿದೆ? MS ವರ್ಡ್ನಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸೇರಿಸಬಹುದಾಗಿದೆ? Option 1 picture, option 2 graph, option 3 table, option 4 ಮೇಲಿನ ಎಲ್ಲವೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಮೇಲಿನ ಎಲ್ಲವೂ. MS ವರ್ಡ್ನಲ್ಲಿ ಪಿಕ್ಚರ್, ಗ್ರಾಫ್, ಟೇಬಲ್ ಇವು ಮೂರನ್ನು ಸೇರಿಸಬಹುದಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಹೊಸದಾಗಿ ತಯಾರಿಸಿದ ದಸ್ತಾವೇಜಿಗೆ MS word ತಾತ್ಕಾಲಿಕವಾಗಿ ಡ್ಯಾಶ್ ಹೆಸರು ಕೊಡುತ್ತದೆ. ಹೊಸದಾಗಿ ತಯಾರಿಸಿದ ದಸ್ತಾವೇಜಿಗೆ MS word ತಾತ್ಕಾಲಿಕವಾಗಿ ಡ್ಯಾಶ್ ಹೆಸರು ಕೊಡುತ್ತದೆ. Option 1 document 1, option 2 worksheet 1, option 3 graphic 1, option 4 picture 1. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಡಾಕ್ಯುಮೆಂಟ್ 1. ಹೊಸದಾಗಿ ತಯಾರಿಸಿದ ದಸ್ತಾವೇಜಿಗೆ MS word ತಾತ್ಕಾಲಿಕವಾಗಿ ಡಾಕ್ಯುಮೆಂಟ್ 1 ಅಂತ ಹೇಳ್ಕೊಡುತ್ತೆ. ನಾವು ಸೇವ್ ಮಾಡಿದ್ಮೇಲೆ ಅದು ನಾವು ಯಾವ ಹೆಸರಿನಲ್ಲಿ ಸೇವ್ ಮಾಡಿರ್ತೀವೋ ಆ ಹೆಸರು ತೋರಿಸುತ್ತೆ. ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ಕಾಗುಣಿತ ಮತ್ತು ವ್ಯಾಕರಣ ಪರಿಶೀಲನೆಗೆ ಡ್ಯಾಶ್ ಆಯ್ಕೆ ಉಪಯೋಗಿಸುತ್ತಾರೆ. ಕಾಗುಣಿತ ಮತ್ತು ವ್ಯಾಕರಣ ಪರಿಶೀಲನೆಗೆ ಡ್ಯಾಶ್ ಆಯ್ಕೆ ಉಪಯೋಗಿಸುತ್ತಾರೆ. Option 1 grammar, option 2 spelling, option 3 spelling and grammar, option 4 ಬದಲಾಯಿಸು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಪೆಲ್ಲಿಂಗ್ ಆ್ಯಂಡ್ ಗ್ರಾಮರ್. ಕಾಗುಣಿತ ಮತ್ತು ವ್ಯಾಕರಣ ಪರಿಶೀಲನೆಗೆ ಸ್ಪೆಲ್ಲಿಂಗ್ ಆ್ಯಂಡ್ ಗ್ರಾಮರ್ ಆಯ್ಕೆಯನ್ನು ಉಪಯೋಗಿಸಬಹುದು. ನೆಕ್ಸ್ಟ್ ಪ್ರಶ್ನೆ, ಇತ್ತೀಚಿನ ಕ್ರಿಯೆ ಅಥವಾ ಕಮಾಂಡ್ಗಳನ್ನು ಕ್ಯಾನ್ಸಲ್ ಮಾಡಲು ಬಳಸುವ ಬಟನ್ ಯಾವುದು? ಇತ್ತೀಚಿನ ಕ್ರಿಯೆ ಅಥವಾ ಕಮಾಂಡ್ಗಳನ್ನು ಕ್ಯಾನ್ಸಲ್ ಮಾಡಲು ಬಳಸುವ ಬಟನ್ ಯಾವುದು? Option 1 search, option 2 cut, option 3 document, option 4 undo. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಅಂಡು. ಇತ್ತೀಚಿನ ಕ್ರಿಯೆ ಅಥವಾ ಕಮಾಂಡ್ಗಳನ್ನು ಕ್ಯಾನ್ಸಲ್ ಮಾಡಲು ಅಂಡು ಬಟನನ್ನು ಬಳಸಬಹುದು. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, MS ವರ್ಡ್ನಲ್ಲಿ ಶಬ್ದಕೋಶದಲ್ಲಿ ಇರದೇ ಹೋದ ಪದವನ್ನು ಟೈಪ್ ಮಾಡಿದರೆ ಅದರ ಕೆಳಗೆ ಯಾವ ಬಣ್ಣದ ಗೆರೆ ಮೂಡುವುದು? MS ವರ್ಡ್ನಲ್ಲಿ ಶಬ್ದಕೋಶದಲ್ಲಿ ಇರದೇ ಹೋದ ಪದವನ್ನು ಟೈಪ್ ಮಾಡಿದರೆ ಅದರ ಕೆಳಗೆ ಯಾವ ಬಣ್ಣದ ಗೆರೆ ಮೂಡುವುದು? ಆಪ್ಷನ್ 1 ಹಸಿರು, ಆಪ್ಷನ್ 2 ಕೆಂಪು, ಆಪ್ಷನ್ 3 ನೀಲಿ, ಆಪ್ಷನ್ 4 ಕಪ್ಪು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಕೆಂಪು. MS ವರ್ಡ್ನಲ್ಲಿ ಶಬ್ದಕೋಶದಲ್ಲಿ ಇರದೇ ಹೋದ ಪದವನ್ನು ಟೈಪ್ ಮಾಡಿದರೆ ಅದರ ಕೆಳಗೆ ಅಂದರೆ ಅಂಡರ್ಲೈನ್ ಯಾವ ಬಣ್ಣದ ಗೆರೆ ಮೂಡುವುದು ಅಂದರೆ ಕೆಂಪು ಬಣ್ಣದ ಅಂಡರ್ಲೈನ್ ಮೂಡುವುದು. ನೆಕ್ಸ್ಟ್ ಪ್ರಶ್ನೆ, 10ನೇ ಪ್ರಶ್ನೆ, ಅಕ್ಷರಗಳನ್ನು ದಪ್ಪವಾಗಿ ಮಾಡಲು ಡ್ಯಾಶ್ ಆಯ್ಕೆಯನ್ನು ಉಪಯೋಗಿಸುತ್ತಾರೆ. ಅಕ್ಷರಗಳನ್ನು ದಪ್ಪವಾಗಿ ಮಾಡಲು ಡ್ಯಾಶ್ ಆಯ್ಕೆಯನ್ನು ಉಪಯೋಗಿಸುತ್ತಾರೆ. Option 1 font bold option, option 2 font underline option, option 3 font italic option, option 4 font bold italic option. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಫಾಂಟ್ ಬೋಲ್ಡ್ ಆಪ್ಷನ್. ಅಕ್ಷರಗಳನ್ನು ದಪ್ಪವಾಗಿ ಮಾಡಲು ಡ್ಯಾಶ್ ಆಯ್ಕೆಯನ್ನು ಉಪಯೋಗಿಸುತ್ತಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ font bold option. So next ಪ್ರಶ್ನೆ, 11ನೇ ಪ್ರಶ್ನೆ, ಗಣಕಯಂತ್ರದ ರಕ್ಷಣೆಗಾಗಿ ಇದನ್ನು ಯಂತ್ರದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕ. ಗಣಕಯಂತ್ರದ ರಕ್ಷಣೆಗಾಗಿ ಇದನ್ನು ಯಂತ್ರದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕ. Option 1 operating system software, email package, antivirus package, ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಆ್ಯಂಟಿವೈರಸ್ ಪ್ಯಾಕೇಜ್. ಗಣಕಯಂತ್ರದ ರಕ್ಷಣೆಗಾಗಿ ಇದನ್ನು ಯಂತ್ರದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕ ಅಂದರೆ ಆ್ಯಂಟಿವೈರಸ್ ಪ್ಯಾಕೇಜ್. ಗಣಕಯಂತ್ರದ ರಕ್ಷಣೆಗಾಗಿ ಆ್ಯಂಟಿವೈರಸ್ ಪ್ಯಾಕೇಜ್ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಮುಂದಿನ ಪದಕ್ಕೆ ಚಲಿಸಲು ಯಾವ ಕೀಲಿಗಳನ್ನು ಒತ್ತಬೇಕು? ಮುಂದಿನ ಪದಕ್ಕೆ ಚಲಿಸಲು ಯಾವ ಕೀಲಿಗಳನ್ನು ಒತ್ತಬೇಕು? ಆಪ್ಷನ್ 1 ಕಂಟ್ರೋಲ್ ಪ್ಲಸ್ ಬಲಬಾಣ ಸೂಚಿ, ಕಂಟ್ರೋಲ್ ಪ್ಲಸ್ ಎಡಬಾಣ ಸೂಚಿ, ಕಂಟ್ರೋಲ್ ಪ್ಲಸ್ ಕೊನೆ, ಕಂಟ್ರೋಲ್ ಪ್ಲಸ್ ಸ್ವಸ್ಥಾನಕ್ಕೆ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1, ಕಂಟ್ರೋಲ್ ಪ್ಲಸ್ ಬಲಬಾಣ ಸೂಚಿ. ಮುಂದಿನ ಪದಕ್ಕೆ ಚಲಿಸಲು ಯಾವ ಕೀಲಿಗಳನ್ನು ಒತ್ತಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಬಲಬಾಣ ಸೂಚಿ. ನೆಕ್ಸ್ಟ್ ಪ್ರಶ್ನೆ, 13ನೇ ಪ್ರಶ್ನೆ, MS word ಡಾಕ್ಯುಮೆಂಟ್ನಲ್ಲಿ ಯಾವುದಾದರೂ ಪದ ಅಥವಾ ಸಾಲುಗಳನ್ನು ಡಿಲೀಟ್ ಮಾಡಿದ್ದಲ್ಲಿ ಯಾವ ಕೀಯನ್ನು ಬಳಸಿ ಅದನ್ನು ತಿರುಗಿ ಪಡೆಯುತ್ತೇವೆ? MS word ಡಾಕ್ಯುಮೆಂಟ್ನಲ್ಲಿ ಯಾವುದಾದರೂ ಪದ ಅಥವಾ ಸಾಲುಗಳನ್ನು ಡಿಲೀಟ್ ಮಾಡಿದ್ದಲ್ಲಿ ಯಾವ ಕೀಯನ್ನು ಬಳಸಿ ಅದನ್ನು ತಿರುಗಿ ಪಡೆಯುತ್ತೇವೆ? So option 1 backspace, option 2 delete, option 3 control S, option 4 control Z. MS Word ಡಾಕ್ಯುಮೆಂಟ್ನಲ್ಲಿ ಯಾವುದಾದರೂ ಪದ ಅಥವಾ ಸಾಲುಗಳನ್ನು ಡಿಲೀಟ್ ಮಾಡಿದಲ್ಲಿ ಯಾವ ಕೀಲಿಯನ್ನು ಬಳಸಿ ಅದನ್ನು ತಿರುಗಿ ಪಡೆಯುತ್ತೇವೆ ಅಂದರೆ ಕಂಟ್ರೋಲ್ ಜೆಡ್. ಕಂಟ್ರೋಲ್ ಜೆಡ್ ಕೀಯನ್ನು ಒತ್ತುವುದರಿಂದ MS word ಡಾಕ್ಯುಮೆಂಟ್ನಲ್ಲಿ ಯಾವುದಾದರೂ ಪದ ಅಥವಾ ಸಾಲುಗಳನ್ನು ಡಿಲೀಟ್ ಮಾಡಿದ್ದರೆ ಅಥವಾ ಗೊತ್ತಾಗದೆ ಡಿಲೀಟ್ ಆಗಿದ್ದರೆ ಅದನ್ನು ಮರಳಿ ಪಡೆಯಲು ನಾವು ಕಂಟ್ರೋಲ್ ಜೆಡ್ಡನ್ನು ಒತ್ತಿದನ್ನು ಬಳಸಿದರೆ ನಮಗೆ ಮತ್ತೆ ವಾಪಸ್ ಡೆಲೀಟ್ ಆದ ಪದ ಅಥವಾ ಸಾಲುಗಳು ನೋಡಲು ಸಿಗುತ್ತವೆ. ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಮತ್ತೆ ಹಲವಾರು ಪ್ರಮುಖ ಪುನರಾವರ್ತನೆಯ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇಲ್ಲಿಯವರೆಗೂ ನನ್ನ ಚಾನಲನ್ನು ವೀಕ್ಷಣೆ ಮಾಡಿದ ಹಾಗೂ ಈ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.